ತುಂಬ ಪರ್ಫೆಕ್ಟಾಗಿ ಬಂದಿದೆ ಇದು. ಈ ಥರ ಹಾಕಿದರೆ ನೀರು ಬೇರೆ ಅದು ಬೇರೆ ಆಗಬಾರ್ದು. ತುಂಬ ಪರ್ಫೆಕ್ಟಾಗಿ ಬಂದಿದೆ ಟೊಮೊಟೊ ಕೆಚಪ್. ಚಪಾತಿಗೂ ಹಾಕ್ಬೋದು, ಬ್ರೆಡ್ಡಿಗೂ ಹಾಕ್ಬೋದು, ಗೋಬಿಗೂ ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. 250 ಗ್ರಾಮ್ ಟೊಮೊಟೊ. ಫಸ್ಟ್ 250 ಗ್ರಾಮ್ ಟೊಮಾಟೊ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಇವಾಗ ನೀಟಾಗಿ ತೊಳಿತೀನಿ. ಇದನ್ನೆಲ್ಲ ಚೆನ್ನಾಗಿ ನೀಟಾಗಿ ತೊಳೆ ಎಲ್ಲ ಟೊಮೊಟೊನ ಈಗ ಕಟ್ ಮಾಡೋಣ. ಫಸ್ಟ್ ಈ ತುಂಬ ಯೂಸ್ ಮಾಡೋಂಗಿಲ್ಲ ಟೊಮೊಟೊ ಬಂದು. ಯಾವ ಪರ್ಪಸ್ಗೆ ಟೊಮೊಟೊ ಯೂಸ್ ಮಾಡಿದ್ರೆ ಇದು ತುಂಬ ಯೂಸ್ ಮಾಡಬಾರ್ದು. ಇವಾಗ ಸ್ಲೈಸಸ್ ಆಗಿ ಕಟ್ ಮಾಡಿ ಇದೆಲ್ಲ ತುಂಬೆಲ್ಲ ತೆಗಿಬೇಕು. ಏನು ಅಡುಗೆಗೂ ಬಳಸಿದ್ರು ಇದು ಬಳಸಬಾರ್ದು ಟೊಮೊಟೊದು. ಈ ಎಲ್ಲ ಕತ್ತರಿಸಿರುವ ಟೊಮೊಟೊ, ಎಲ್ಲ ಟೊಮೊಟೊ ಕತ್ತರಿಸಿ ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊತೀನಿ. ಈಗ ಮಿಕ್ಸಿ ಮಾಡ್ಕೊಳೋಣ ಟೊಮೊಟೊ ಎಲ್ಲ. ಈ ಟೊಮೊಟೊ ಇದು ತುಂಬ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಎಲ್ಲ ಆಗುತ್ತೆ. ಅದಕ್ಕಾಗಿ ಇದು ತಿನ್ನಲ್ಲ, ಇದು ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೆ ಅದು ಬಿಸಾಕಿ ಎಲ್ಲ ಟೊಮೊಟೊನ. ಇವಾಗ ಮಿಕ್ಸಿ ಮಾಡ್ಕೊತೀನಿ. ರುಬ್ಬಿರುವ ಟೊಮಾಟೊ ಮಿಶ್ರಣವನ್ನು, ಟೊಮಾಟೊ ಪ್ಯೂರಿಯನ್ನು ಇವಾಗ ಫಿಲ್ಟ್ರ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪ ಹಾಕಿ ಸಾಣಿಸ್ಕೊತೀನಿ. ನೀರು ಹಾಕಿ ಹಾಕಿ ರುಬ್ಬಿದ್ದೀನಿ. ಇದನ್ನ ಸ್ವಲ್ಪ ಇವಾಗ ಸಾಣಿಸ್ತೀನಿ. ಈ ಗಟ್ಟಿ ಪದಾರ್ಥ ಎಲ್ಲ ಹೋಗಬೇಕು ಹಂಗೇನೆ. ಸಾರಿ, ಇದನ್ನೆಲ್ಲ ನೀಟಾಗಿ ಸಾಣಿಸ್ಕೊಂಡು ಈಗ ಟಮಾಟಿ ಪ್ಯೂರಿ ರೆಡಿ ಇದೆ. ಗ್ಯಾಸ್ ಮೇಲೆ ಕುದಿಯಲಿಟ್ಟು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಬೆನಿಬೇಕು. ನೀರಿನ ಅಂಶ ಹೋಗೋವರೆಗೂ ಕುದಿಬೇಕು. ಸ್ವಲ್ಪ ಕುದೀಲಿ, ಒಂದು 10ರಿಂದ 15 ನಿಮಿಷ ಕುದಿಬೇಕು ಇದು. ಇದು ಟೊಮೊಟೊ ಎಲ್ಲ ಕುದೀತಿರ್ಬೇಕಾದ್ರೆ ಟೊಮೊಟೊ ಪ್ಯೂರಿ ಎಲ್ಲ ಕುದೀತಿರ್ತೈತಿ. ನಾವು ಮಾರ್ಕೆಟಿಂದ ತರೋದಕ್ಕೆ ಫುಡ್ ಕಲರ್ ಹಾಕಿರ್ತಾರೆ. ನಾವು ಯಾವುದೇ ಫುಡ್ ಕಲರ್ ಬಳಸ್ತಾ ಇಲ್ಲ. ಸ್ವಲ್ಪ ಸಕ್ಕರೆ ಹಾಗೂ ಸ್ವಲ್ಪ ಉಪ್ಪು ಹಾಕ್ತೀನಿ. ಸಕ್ಕರೆ ಮತ್ತು ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಬೆನೀತಾ ಇರಬೇಕು. ಇವಾಗ ಸ್ವಲ್ಪ ವಿನಿಗರ್ ಹಾಕಬೇಕು. ವಿನಿಗರ್ ಹಾಕ್ತೀನಿ. ವಿನಿಗರ್ ಹಾಕೋದ್ರಿಂದ ಇದು ಕೆಡಲ್ಲ, ಏನೂ ಆಗಲ್ಲ, ಫಂಗಸ್ ಗಿಂಗಸ್ ಏನೂ ಬರಲ್ಲ, ಚೆನ್ನಾಗಿರುತ್ತೆ ಅಷ್ಟೆ. ನೀರಿನ ಅಂಶ ಎಲ್ಲ ಹೋಗಬೇಕು. ನೀರಿನ ಅಂಶ ಹೋಗಿ ಎಲ್ಲ ಗಟ್ಟಿ ಬರಬೇಕಿದು. ವಿನಿಗರ್ ಹಾಕ್ತೀನಿ ಇವಾಗ, ಸ್ವಲ್ಪ ವಿನಿಗರ್. ಇವಾಗ ರೆಡಿ ಆಯಿತು ಟೊಮೊಟೊ ಸಾಸ್. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಸ್ವಲ್ಪ ನೀರಿನ ಅಂಶ ಇದೆ. ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಬೆನೆಸೋಣ. ಬ್ರೆಡ್ಗೂ ತಿನ್ಬೋದು, ಆಮೇಲೆ ಗೋಬಿ ಮಂಚೂರಿಗೂ ಹಾಕ್ಬೋದು, ಚಪಾತಿಗೂ ತಿನ್ಬೋದು, ರೊಟ್ಟಿಗೂ ತಿನ್ಬೋದು. Tomato sauce ready, very simple and easy.
ಆಗಿದೆ ನೋಡಿ. ಇದು ಈ ಥರ ಹಾಕಿದ ಮೇಲೆ ನೀರು ಬೇರೆ, ಕೆಚಪ್ ಬೇರೆ ಆಗಬಾರ್ದು. ಈ ಥರ ಐತೆ. ಚಪಾತಿಗೂ, ರೊಟ್ಟಿಗೂ, ಬ್ರೆಡ್ಗೂ ಹಾಗೂ ಗೋಬಿ ಮಂಚೂರಿಗೂ ಬಳಸ್ಬೋದಾದಂಥ ಟೊಮೊಟೊ ಕೆಚಪ್ ಅಥವಾ ಟೊಮೊಟೊ ಸಾಸ್. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ.